ಈ ಸಮಾಜವನ್ನು ಗಟ್ಟಿಯಾಗಿ ಇಟ್ಕೊಳ್ಬೋದು. ಎಲ್ಲರೂ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ನಾನು ಎಲ್ರಿಗೂ ಹೇಳ್ತೇನೆ, ಹೆಣ್ಣು ಮಕ್ಕಳಿಗೆ ಒಂದು ವ್ಯಾನಿಟಿ ಬ್ಯಾಗ್ ಇರ್ತದೆ, ಅವ್ರ ಹತ್ರ ಉಂಟಲ್ಲ. ವ್ಯಾನಿಟಿ ಬ್ಯಾಗಿನಲ್ಲಿ ಎಂಥದ್ದು ಅಂತ ಕೇಳಿದ್ರೆ ಸ್ನೋ ಪೌಡರ್ ಒಂದು ಬಾಚಣಿಗೆ ಇರ್ಲಿ, ನನಗೆ ಬೇಜಾರೇ ಇಲ್ಲ, ಬಿಳಿ ಕಾಣಬೇಕು ಅಂತ ನಿಮಗೆ ಕಾಣೋದು ಆಯ್ತು, ಅದರ ಒಟ್ಟಿಗೆ ಒಂದು ಚೂರಿ ಇಟ್ಟುಕೊಳ್ಳಿ ಅಂತ. ಒಂದು ಆರು ಇಂಚಿನ ಚೂರಿ ಇಟ್ಟುಕೊಳ್ಳೋದಕ್ಕೆ ಲೈಸೆನ್ಸ್ ಬೇಡ, ಖಂಡಿತ ಇಟ್ಕೊಳ್ಳಿ. ಸ್ವಲ್ಪ ಹೊತ್ತಾಯ್ತು ಅಂತ ಆದರೆ, ಆರು ಆರೂವರೆ ಗಂಟೆ ಆಯ್ತು ಅಂತ ಆದರೆ ಕತ್ತಲಾಗುವಾಗ ಆಕ್ರಮಣ ಮಾಡೋದು ಗ್ಯಾರಂಟಿ. ಎರಡು ಪ್ರಶ್ನೆ, ಒಂದು ಸಲ ಆಕ್ರಮಣ ಮಾಡೋಕೆ ಬುಡ್ಚಿ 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 ಅಂತ ಹೀಗೆ ಕೈ ಮಾಡಿದರೆ ನೀವು ಹೋದ್ರಿ ಅಂತ ಲೆಕ್ಕ, ನಿಮ್ಮನ್ನು ಆಕ್ರಮಣ ಮಾಡುದೇ. ಅದರ ಬದಲು ಇದನ್ನು ಹಿಡಿದು ಬಲಂಬೆ ಅಂತ ಒಂದು ಚೂರಿ ತೋರಿಸಿ ಸಾಕು, ಅವ ಪುಕ್ಕ ಎದುರ್ನವ. ನೀವು ಹೇಡಿಗಳಾದ್ದರಿಂದ ನಿಮ್ಮನ್ನು ಓಡಿಸುವುದು. ಹಿಂದೂ ಸಮಾಜ ಇವತ್ತಿನವರೆಗೆ ಹಾಗೆ ಇತ್ತು. ಹಿಂದೂ ಮುಸ್ಲಿಂ ಗಲಾಟೆ ಅಂತ ಹೇಳುದು ಇವರು. ಹಿಂದೂ ಮುಸ್ಲಿಂ ಗಲಾಟೆ ಅಂದ್ರೆ ಏನು? ಹಿಂದೂಗಳು ಮುಸಲ್ಮಾನರು ಹೊಡೆಯುವುದು, ಹಿಂದೂ ಓಡುದು, ಅಷ್ಟೇ ಇದ್ದದ್ದು. ಈಗ ಒಂದಷ್ಟು ಕಡೆಗಳಲ್ಲಿ ಹಿಂದೂ ಈಗ ತಿರುಗಿದಾನೆ, ತಿರುಗಿ ಹತ್ತು ಮಾರೆ ನನ್ನ ಗಿಡಪ್ಪನ ದಾಯಿಗೆ ಅಂತ ಅಷ್ಟೇ ಕೇಳಿದ್ದು, ಇನ್ನು ಹೊಡಿಲಿಕ್ಕೆ ಶುರು ಮಾಡಲಿಲ್ಲ. ಹಿಂದೂ ಸಮಾಜ ಹೊಡಿಲಿಕ್ಕೆ ಶುರು ಮಾಡಲಿಲ್ಲ. ಅದಾದರೆ ಏನಾಗ್ತದೆ ಅಂತ ಮತ್ತೆ ಬೇರೆ ಕಥೆ. ನಾನು ಹೇಳಿದ್ದು ನಾವು ಎದ್ದು ನಿಲ್ಲಬೇಕು ಅಂತ. ಮನೆಯಲ್ಲಿ ತಲ್ವಾರು ಉಂಟಾ? ತಲ್ವಾರು ಉಂಟಾ? ಒಂದೊಂದು ತಲ್ವಾರು ಇಟ್ಕೊಳ್ಳಿ. ನಾನು ಒಂದು ಕಡೆಯಲ್ಲಿ ಹೋಗಿದ್ದೆ, ಅಲ್ಲಿ ಗಲಾಟೆ ಆಯ್ತು. ಆ ಮನೆಯಲ್ಲಿ ತಲ್ವಾರು ಇತ್ತು. ಗಲಾಟೆ ಆಗಿ ಬ್ಯಾರಿಗಳೆಲ್ಲ ಬಂದ್ರು, ಗಲಾಟೆ ಮಾಡಿದ್ರು. ಅಷ್ಟಾಗುವಾಗ ಇವ ಹೆಂಡತಿ ಹತ್ರ ಹೇಳ್ದ, ಕೊಡೆ ಕೊಡೆ ಕೊಡು ಮಾರೈತಿ, ಕೊಡೆ ಕೊಡೆ ಅಂತ. ಅವಳಿಗೆ, ಅವಳು ಮದುವೆಯಾಗಿ ಬಂದದಷ್ಟೇ ಅವಳು, ಅವಳಿಗೆ ಕೊಡೆ ಅಂದ್ರೆ ಈ ಅಂಬ್ರೆಲ್ಲ ಕೊಡೆ ಅದಂತದ್ಕು. ಆಮೇಲೆ ಇವರೆಲ್ಲ ಹುಡುಕಿ ಅವ ಬಂದು ಗಲಾಟೆ ಮಾಡಿ ಇದೆಲ್ಲ ಮಾಡಿ ಹೋಗಿದ್ದಾರೆ. ಕೊನೆಗೆ ಇವಳಿಗೆ ಇವನಿಗೆ ತಲ್ವಾರ್ ಸಿಕ್ಕಿತು. ತಲ್ವಾರ್ ಸಿಕ್ಕಿ ಎದುರು ಬರುವಾಗ ಅಷ್ಟರೊಳಗೆ ಪೊಲೀಸ್ ಬಂದಾಗಿದೆ. ಮಗನೇ ನೀನೇ ಗಲಾಟೆ ಮಾಡಿ ತಗೋ. ನಾನು ನಮ್ಮ ಹತ್ರ ಬೇಕು ಅಂತ ಇವತ್ತಿನ ಕಾಲದ ಕರೆ ಅದು. ಹೇಗೆ ಮೂರು ಮಕ್ಕಳು ಬೇಕಾ, ನಾವು ಗಟ್ಟಿಯಾಗಿ ನಿಲ್ಬೇಕು, ಶಕ್ತಿವಂತರು ನಾವು ಆಗ್ಬೇಕು, ಒಟ್ಟು ಶಕ್ತಿವಂತರು ಆಗ್ಬೇಕು, ನಾವು ಸಮಾಜನೂ ಒಟ್ಟಿಗಿರ್ಬೇಕು. ಏನು ಇಲ್ಲದೆ ನಮ್ಮ ಹತ್ರ ಹಾ ನಾವು ನೂರು ಜನ ಇದ್ದೇವೆ ಅಂದ್ರೆ ಅವ್ರು ಕತ್ತರಿಸುದು. ಮೊನ್ನೆ ಮಾಡಿದ ಹಾಗೆ ಮೊನ್ನೆ ನೂರು ಇದ್ದಿರ್ಬೋದು, ಅಲ್ಲಿ ಒಂದು ನೂರು ಜನ ಇದ್ದಿರ್ಬೋದು, ಹೋದ್ರೆ ಗುಂಡಾಕಿದ್ರೆ ಹೋಯ್ತು, ಮುಗೀತು ಕತೆ. ಯಾರು ಒಬ್ಬ ತಲವಾರ ಏನಾರು ಅವನಿಗೆ ತೋರಿಸಿದ್ದಿದ್ರೆ ಅವಾಗ ಕತೆ ಬೇರೆ ಆಗ್ತಾ ಇತ್ತು. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ತಲವಾರು ಇರ್ಲಿ, ಒಂದು ಹೆಂಗಸರಿಗೆ ಎಲ್ಲರೂ ಒಂದು ಚೂರು ಇಟ್ಕೊಳ್ಳಿ. ನಾನೇನು ತಮಾಷೆ ಹೇಳ್ತೇನೆ ಅಂತ ಯೋಚನೆ ಮಾಡಬೇಡಿ. ಇವತ್ತಿನ ಇವತ್ತಿನ ಕಾಲಘಟ್ಟದಲ್ಲಿ ಯೋಚನೆ ಮಾಡಬೇಕಾದಂಥ ಸಂಗತಿ. ಅದಕ್ಕೋಸ್ಕರ ನೀವೆಲ್ಲರೂ ಉಳಿಬೇಕು, ನೀವು ನಮ್ಮನ್ನು ಬೆಳೆಸಬೇಕು ತಾಯಂದರು.
ಹಿಂದೂ ಸಮಾಜದಲ್ಲಿರುವಂಥ ಎಲ್ಲ ಗಂಡಸರು ಈ ರೀತಿ ಯೋಚನೆ ಮಾಡಿ ಸಮಾಜದಲ್ಲಿ ಒಂದು ಬದಲಾವಣೆ ತರೋಣ. ಜಗತ್ತಿನ ಹಿತಕ್ಕೋಸ್ಕರ ಎಲ್ಲರಿಗೂ ಶುಭವಾಗಲಿ. ಒಂದೇ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.